ನವಯುವಕ ಯುವತಿಯರು ಇದು ಒಂದು ಕೆಲವೊಂದು ಚಟದೊಳಗೆ ಕೆಟ್ಟ ಚಟ ಅಂತ ಮೊಬೈಲ್ ಅಂತೂ ಭಯಂಕರ ಕೆಟ್ಟ ಚಟ ಆಗ್ಬಿಟ್ಟದೆ. ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಒಂದ್ಸಾರಿ ಏನೋ ಒಂದು ನೋಟಿಫಿಕೇಶನ್ ಬಂದದಂತ ನೋಡಿದ ತಕ್ಷಣ ಹಿಡಿದವರು ಅದು ಒಂದೊಂದು ಮೂರು ತಾಸು ಹೋಗಿದ್ದು ಗೊತ್ತಾಗಿಲ್ಲ, ಅದರೊಳಗೆ ಕಳೆದು ಬಿಡ್ತಾರೆ, ಯೋಚನಾ ಶಕ್ತಿಯನ್ನು ಕಳ್ಕೊಂಡಾರ. ಮಕ್ಕಳಂತೂ ಮೊಬೈಲಿಂದ ಗೀಳಿನ ಒಳಗೆ ಹೆಂಗ್ ಕಳೆದು ಹೋಗ್ಯಾರ ಅಂತಂದ್ರೆ ಆಟ ಆಡೋದು ಮರ್ತಾರ, ಯಾರ ಮನೆಗೆ ಬಂದಾರ ನೋಡೋರು ಮರ್ತಾರ. ಅವ್ರಿಗೆ ನೀವು ಆ, ಎಚ್ಚರಿಕೆ ಅಂತ ಹೇಳಿ ಪಾಲಕರೇ ಆಗ್ಲಿ ಅಥವಾ ನಮ್ಮಂಥವ್ರಿಗೆ ಆಗ್ಲಿ ಏನ್ ಹೇಳಿಕ್ ಬಯಸ್ತೀರಿ?
ನಾನು ಹೇಳದೇ ಹೋದ ಒಂದು ಅತ್ಯುತ್ತಮವಾದ ಒಂದು ಸಂಗತಿಯನ್ನು ಹೇಳಲಿಕ್ಕೆ ಪ್ರೇರೇಪಣೆ ಮಾಡಿದೆ ನಿಮ್ಮ ಪ್ರಶ್ನೆ ಭಾಳ ಅದ್ಭುತವಾದ ಪ್ರಶ್ನೆ. ಇದು ಎಲ್ಲರಿಗೂ, ನಿಮ್ಮ ಪ್ರಶ್ನೆ ಎಲ್ಲರಿಗೂ ಅಪ್ಲೈ ಆಗ್ತದೆ. ಸೊ ನಮ್ಮ ಜೀವನ ದುರ್ಭರ ಆಗಿದೆ ಅಂತ ಹೇಳಿದ್ವಿ. ಯಾಕಂತಪ್ಪ ಅಂದ್ರೆ ಮೊದಲನೇ ಕಾಲ ನೋಡಿ ಬೇಕಾದ್ರೆ ಆವಿಷ್ಕಾರ ಆಯಿತು, ವೈಜ್ಞಾನಿಕ ಆವಿಷ್ಕಾರ ಆಯಿತು. ನಮ್ಮ ಕಾಲದೊಳಗೆ ನಾವು ಜೀವನ ಬುಡ್ಡಿ ಹಚ್ಕೊಂಡು ನೋಡಿದ್ವಿ, ಲೈಟ್ ಇರಲಿಲ್ಲ, ಬೀದಿ ಬ ದೀ ಬಲ್ಬ್ಗಳಿರಲಿಲ್ಲ, ಗ್ಯಾಸ್ ಬಂತು, ಬುಡ್ಡಿ ದೀಪಗಳು ಬಂದು, ಆಮೇಲೆ ಟ್ಯೂಬ್ಲೈಟ್ಗಳು ಬಂತು. ಇವತ್ತಂತೂ ಫಿಲಮ್ ಇದು ಇರ್ತಕ್ಕಂಥ ಬಲ್ಬು ಪ್ರಖರವಾದ ಬಲ್ಬ್ ಬಂದಿದೆ. ಮೊದಲು ಟಿ ವಿ ಇರಲಿಲ್ಲ, ಟಿ ವಿ ಬಂತು. ಈಗ ಎಲ್ಲ ಟಿ ವಿ, ಟೇಪ್ ರಿಕಾರ್ಡರ್ ಎಲ್ಲ ಹೋಗಿ ಈ ಎಲ್ಲ ಕಬಳಿಸ್ಬಿಟ್ಟು ಒಂದು ಕಬಂಧ ಬಾಹುವಿನೊಳಗೆ ಸಿಕ್ಕೊಂಡ್ಬಿಡುತ್ತೆ ಒಂದು ದುನಿಯಾ ಆವಿಷ್ಕಾರ ವಿಜ್ಞಾನ.
ಹ್ಮ್ ಹ್ಮ್
ಮೊಬೈಲ್ ಮೊಬೈಲ್ ಬಂತು, ಟೇಪ್ ರಿಕಾರ್ಡರ್ ಹೋತು, ಮೊಬೈಲ್ ಬಂತು, ಕ್ಯಾಮ್ರಾ ಹೋತು, ಮೊಬೈಲ್ ಎಲ್ಲವನ್ನು ಕಸ್ಕೊಂಡು ಎಲ್ಲದು ಇವತ್ತ ಏನಿಲ್ಲ ಏನಿಲ್ಲ ಮೊಬೈಲ್ದೊಳಗೆ ಎಲ್ಲವನ್ನ ಈ ಪುಟ್ಟ ಒಂದು ಯಂತ್ರದೊಳಗೆ ತುಂಬಿಟ್ಟಾರ.
ಬದಲಾವಣೆ ಹ್ಮ್ ಹ್ಮ್ ಹ್ಮ್
ಆದ್ರೆ ವಿಜ್ಞಾನ ಎಲ್ಲವನ್ನೂ ಕೊಡ್ತು, ಎಲ್ಲವನ್ನೂ ಕೊಡ್ತು. ಅದರ ಉದ್ದೇಶ ಜೀವನವನ್ನು ಹಸನು ಮಾಡೋದಿತ್ತು. ಆದ್ರೆ ಎಲ್ಲವನ್ನೂ ಕೊಟ್ಟ ವಿಜ್ಞಾನ ನಮ್ಮ ಸುಖವನ್ನು ಕಸ್ಕೊಂಡ್ಬಿಡ್ತು. ಇವತ್ತು ಯಾರು ನೆಮ್ಮದಿಯಿಂದ ಬದುಕಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಅನೇಕ ಕಾರಣಗಳಿದಾವೆ. ಅದು ಹೇಳ್ಕೊಂತ ಕುಂತ್ರ ಒಂದು ತಾಸು ದೀಡ್ ತಾಸು ಬೇಕಾಗುತ್ತೆ.
ಹೌದು. ಹ್ಮ್ ಹ್ಮ್
ಆದ್ರೆ ನೀವು ಒಂದು ಪ್ರಶ್ನೆ ಹಾಕಿದ್ದೀರಿ, ಯುವಜನಾಂಗಕ್ಕೆ ಏನು ನೀವು ಹೇಳುದು ಅಂತ ತಿಳ್ಕೊಂಡು.
ಹ್ಮ್ ಹ್ಮ್
ಇವತ್ತು ಒಪ್ತೀನಿ, ಎಲ್ಲರೂ ಒಪ್ತಾರ, ನಾವು ಒಪ್ತೀವಿ. ತಂದೆ ತಾಯಿಯರೇ ಇವತ್ತು ಹೆಚ್ಚು ಸಹಜ ಅದು.
ಹ್ಮ್ ಸರಿ ಸರಿ.
ಯಾಕಂದ್ರೆ ನಮ್ಮ ಜೀವನ ಹಂಗೆ ಆಗಿಬಿಟ್ಟದ.
ಹ್ಮ್
ತಂದೆ ತಾಯಿಯರು ಕುತ್ಕೊಂಡ ಹೆಚ್ಚು ವಿಡಿಯೋ ಮತ್ತು ವಾಟ್ಸ್ಯಾಪು ಮತ್ತು ಫೇಸ್ಬುಕ್ ನೋಡ್ಕೊಂಡು ಕುಂತಾಗ ಮಕ್ಕಳಿಗೆ ಬೇಡ ಅಂತಕ್ಕಂಥ ಹೇಳಲಿಕ್ಕೆ ನಮ್ಗೆ ಅಧಿಕಾರ ಏನದ.
ಹ್ಮ್ ಹ್ಮ್
ಹಿಂಗಾಗಿ ಎಲ್ಲರೂ ಆ ವಿಷವರ್ತುಲ ಕೂತು ಬಿಟ್ಟಿವಿ.
ಹ್ಮ್
ಮೊಬೈಲ್ ಎಂಬ ಮಾಯಾಂಗಣೆ ಎಲ್ಲರನ್ನ ತನ್ನ ಜಾಲದಲ್ಲಿ ಸಿಲುಕಿಸ್ಕೊಂಡು ಒದ್ದಾಡಿಸ್ತಾ ಇದ್ದಾರೆ.
ಹ್ಮ್
ಎಸ್ಪೆಷಲಿ ವಿವೇಕ್, ಇದು ಮುದುಕರೂ ನೋಡ್ತಾರೆ ಬಿಡ್ರಿ, ಹೇಳಿದೆ ಒಂದು ನೋಟಿಫಿಕೇಶನ್ ಬರ್ತದೆ.
ನೋಡ್ತಾರೆ. ಹ್ಮ್
ಹೆಂಗಪ್ಪ ಅಂದ್ರೆ ಇವತ್ತು ಎ ಐ ಅಂತ ಬಂದತ್ತ, ಏನೋ ಅದನ್ನ ನಾವು ಏನು ನೋಡ್ತೀವಿ ಅದು ಶುರು ಮಾಡ್ತೀರಪ್ಪ ಅದು.
ಹೌದು. ಸರಿ.
ಹೌದಾ? ಅಪ್ಪಿ ತಪ್ಪಿ ನಾವು ಏನೋ ನೋಡಕ್ ಹೋಗ್ತೀವಿ, ಆಧ್ಯಾತ್ಮದ ವಿಡಿಯೋ ಟ್ಯೂಬ್ ನೋಡಕ್ ಹೋದ ಸಹಿತ ಮಗ್ಲ ಒಂದು ಖಜುರಾಹೋ ಅಂತ ಬರ್ತದೆ.
ಹ್ಮ್ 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 ಹ್ಮ್
ಖಜುರಾಹೋ ಅಂತ ಓದ್ತೀರಿ ಬೇಕಾರ, ಅಲ್ಲಿ ಮಿಥುನ ಶಿಲ್ಪಗಳು ಅಂತ ಬರ್ತದ, ಅದರ ಒತ್ತಿರಿ ಕರ್ಕೊಂಡು ಹೋಗ್ತದ.
ಹ್ಮ್. ಹ್ಮ್. ಹೌದು.
ಹೌದಾ?
ಹ್ಮ್.
ಕಾಮವಾಸನೆ ತುಂಬಿದ ವಿವಿಧ ದೃಶ್ಯಗಳುಳ್ಳ ಅಶ್ಲೀಲ ದೃಶ್ಯಗಳುಳ್ಳಂಥ ದೃಶ್ಯಗಳು ಬರಕತ್ ಹೋಗ್ಕೋ.
ಹ್ಮ್. ಹ್ಮ್. ಹ್ಮ್.
ಮತ್ತು ಇವನ್ನೆಲ್ಲ ನೋಡಿದ್ರೆ ಮತ್ತು ಮಕ್ಕಳ ತಲೆ ಏನಾಗಬೇಡ, ಮಕ್ಕಳ ಮನಸ್ಸು ಏನಾಗಬೇಡ.
ಹ್ಮ್. ಹ್ಮ್.
ಮನಸ್ಸು ಅನ್ನೋದರ ಏನು, ಏನು ನೋಡ್ತದ, ಏನು ಕೇಳ್ತದ, ಏನು ವಿಚಾರ ಮಾಡ್ತದ, ಆ ಏನು ಓದ್ತದ, ಅದೇ ಮನಸ್ಸಾಗ್ಯದ.
ಹ್ಮ್. ಹ್ಮ್.
ಮತ್ತು ನಾವ್ ಇವತ್ತು ನಮ್ಮ ಹುಡುಗರು ಏನು ನೋಡ್ತಾರ ಅದನ್ನೇ ನೋಡ್ತಾರ.
ಹ್ಮ್.
ಹೌದಾ? ಆ ಜಾಲದಿಂದ ಹೊರಗಡೆ ಬರಲಿಕ್ಕೆ ಮಕ್ಕಳು ಆಗ್ತಾ ಇಲ್ಲ, ಮಕ್ಕಳು ಆಗ್ತಾ ಇಲ್ಲ, ನಿರ್ವೀಣ ಆಗ್ಯಾರ, ಮಾನಸಿಕ ಆಗ್ಯಾರ ಅವರು ಅಂತ ಎಷ್ಟೋ ಜನ ಬಂದು ನನ್ನಲ್ಲಿ ಕೇಳ್ಕೊಂತಾರ, ಗುರೂಜಿ ನನಗೆ ಇಂತಿಂಥ ಲೈಂಗಿಕ ಚಟಗಳು ಅಂಟ್ಕೊಂಡ್ಬಿಟ್ಟಾವ, ನಾನು ಹಸ್ತಮೈಥುನ ಮಾಡ್ಕೊತೀನಿ, ಆರ್ಟಿಫಿಷಿಯಲ್ ಸುಖವನ್ನು ಪಡ್ಕೊತಾ ಇದ್ದೀನಿ, ನನಗೆ ಭಾಳ ನನಗೆ ಅದು ನನಗೆ ಭಾಳ ದುಃಖ ಅನ್ನಿಸ್ತದ, ಯಾರ ಮುಂದೆ ಹೇಳ್ಕೋಬೇಕು ಅಂತ ತಿಳ್ಕೊಂಡು ಬಂದು ಅವಲತ್ತು ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅವರಿಗೆ ನಾನು ಹೇಳ್ತೇನೆ, ಒಂದು ಪುಸ್ತಕದ ಇದನ್ನು ಹೇಳ್ತೀನಿ ನಾನು, ಬ್ರಹ್ಮಚರ್ಯವೇ ಜೀವನ, ಸ್ವಾಮಿ ಶಿವಾನಂದರು ಬರೆದಂಥ ಬ್ರಹ್ಮಚರ್ಯವೇ ಜೀವನ ವೀರ್ಯ ನಾಶವೇ ಮೃತ್ಯು ಅಂತಕೊಂಡು ಓದ್ರಪ್ಪ ಅಂತ ಹೇಳ್ತೀನಿ.
ಸ್ವಾಭಾವಿಕ. ಹ್ಮ್.
ಅವ್ರು ಓದ್ತಾರ, ಬಂದು ನಮಸ್ಕಾರ ಮಾಡ್ತಾರ. ಅದ್ಭುತವಾದ ಪುಸ್ತಕ ಅದು.
ಹ್ಮ್.
ಎಲ್ಲ ಯುವಜನಾಂಗಕ್ಕೆ ಒಂದು ನನ್ನಲ್ಲಿ ವಿನ ಒಂದು ವಿನಂತಿ ವಿನಂತಿ ಏನಪ್ಪ ಅಂತಂದ್ರೆ, ನೀವು ಹಾದಿ ತಪ್ಪಿದ್ದೀರಿ, ನಿಮ್ಮ ಬ್ರಹ್ಮಚರ್ಯತ್ವವನ್ನು ಕಳ್ಕೊಂಡಿದ್ದೀರಿ.
ಹ್ಮ್.
ಇವತ್ತು ನಮ್ಮ ನಾಲ್ಕು ಆಶ್ರಮ ಮಾಡ್ತಾರೆ, ವರ್ಣಾಶ್ರಮ ಅಂತಕೊಂಡು, ಬ್ರಹ್ಮಚರ್ಯಾಶ್ರಮ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ, ಸನ್ಯಾಸಾಶ್ರಮ ಅಂತಕೊಂಡು.
ಹೌದು. ಗೃಹಸ್ಥಾಶ್ರಮ, ಸನ್ಯಾಸಾಶ್ರಮ.
ನಾ ಪದೇ ಪದೇ ಹೇಳ್ತೇನೆ, ಬ್ರಹ್ಮಚರ್ಯ ಅಂದ್ರೆ ತಾಯಿ ಗರ್ಭದಾಗಿಂದ ಹುಟ್ಟಿ ಇಪ್ಪತ್ತೈದು ವರ್ಷಗಳಿಗೆ ಬ್ರಹ್ಮಚಾರಿ ಆಗಿರಬೇಕು.
ಹ್ಮ್. ಬ್ರಹ್ಮಚರ್ಯ.
ಇಪ್ಪತ್ತಾರನೇ ವಯಸ್ಸಿನಿಂದ ಮದುವೆಯಾಗಿ ಐವತ್ತು ವರ್ಷದವರೆಗೆ ಸಂಸಾರಿಕ ಗೃಹಸ್ಥ ಜೀವನ ಅನುಭವಿಸ್ಬೇಕು.
ಹ್ಮ್. ಸಂಸಾರ. ಹ್ಮ್.
ಮಕ್ಕಳಾಗ್ತಾವ, ಮಕ್ಕಳನ್ನ ಜೀವನ ಅಂತ ಹಂತಕ್ಕೆ ತರಬೇಕು. ಹೌದಾ? ಐವತ್ತು ವರ್ಷಕ್ಕೆ ಅಲ್ಲೇ ಊರು ಬಿಟ್ಟು ಒಂದು ದೂರ ಇರಬೇಕು, ಅಲ್ಲಿದ್ಕೊಂಡು ವಾನಪ್ರಸ್ಥ ಜೀವನ ಮಾಡ್ಬೇಕು.
ಹ್ಮ್.
ಯಾಕಪ್ಪ ಅಂದ್ರೆ ಮಕ್ಕಳು ಕೂಡ ಇರಬಾರ್ದು, ಯಾಕಂದ್ರೆ ಅವ್ರದ್ದೇ ಲೌಕಿಕ ವಿಚಾರಗಳು ಬೇರೆ, ನಿಮ್ಮದೇ ವಿಚಾರಗಳು ಬೇರೆ, ಕಾನ್ಫ್ಲಿಕ್ಟ್ ಕ್ರಿಯೇಟ್ ಆಗ್ತದೆ.
ಹ್ಮ್. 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 ಹ್ಮ್.
ಅದಕ್ಕೆ ಅಲ್ಲೇ ದೂ ಸಮೀಪ ಯಾರಕ್ಕೆ ಇರ್ಬೇಕಪ್ಪ ಅಂತಂದ್ರೆ ಅವ್ರು ಗೈಡ್ ಮಾಡ್ತಾ ಇರ್ಬೇಕು ಸಂಸಾರಿಕದೊಳಗೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಇವರು ತಮ್ಮ ಗೃಹಸ್ಥ ಜೀವನ ಮುಗಿಸ್ಕೊಂಡು ಅಲ್ಲಿ ವಾನಪ್ರಸ್ಥ ಆಶ್ರಮಕ್ಕೆ ಬರ್ತಾರ, ನೀವು ಸನ್ಯಾಸಾಶ್ರಮ ಮಾಡಬೇಕು.
ಹ್ಮ್. ಹ್ಮ್.
ಇದು ಒಂದು ದೊಡ್ಡ ಅತ್ಯುನ್ನತ ಪರಂಪರೆ ನಮ್ಮ ಹಿರಿಯರು ಮಾಡಿದ್ದು.
ಹ್ಮ್.
ಹೌದಾ? ಆದ್ರೆ ಇವತ್ತೇನಾಗಿದೆ, ಒಂದರಿಂದ ಇಪ್ಪತ್ತ ಐದು ಏನು ಬ್ರಹ್ಮಚರ್ಯ ಜೀವನ ಇತ್ತು, ಒಂದರಿಂದ ಹನ್ನೆರಡಕ್ಕೆ ಮುಗಿದ್ಬಿಡ್ತದೆ.
ಹ್ಮ್. ಹೌದು.
ಹನ್ನೆರಡು ವರ್ಷದ ಮಕ್ಕಳು ಇದರ ಟಿ ವಿ ಇದು ನೋಡಿಕೊಂಡು ಏನೋ ಮಾಡಕತ್ತಾರೆ, ಏನೋ ಮಾಡಕತ್ತಾರೆ.
ಹ್ಮ್.
ಹನ್ನೆರಡು ವರ್ಷದ ಮಕ್ಕಳು.
ಹೌದು.
ಹೌದಾ? ಯಾರಿಗೂ ಯಾರು ತಿದ್ದಲಾರ್ದಂಥ ಒಂದು ಲೋಕಕ್ಕೆ ಎಲ್ಲರೂ ಹೋಗ್ಯಾರ. ಆ್ಯಕ್ಚುಲಿ ಹನ್ನೆರಡು ವರ್ಷಕ್ಕೆ ಲವ್ ಮ್ಯಾರೇಜ್ ಮಾಡ ಲವ್ ಮ್ಯಾರೇಜ್ ಮಾಡ್ಕೊಂತ ಹನ್ನೆರಡು ಹದಿನೈದಕ್ಕೆ ಗೌಪ್ಯವಾಗಿ, ಅದು ಅಥೆಂಟಿಕಲಿ ಅದು ತಪ್ಪು, ಬಟ್ ಒಳಗೆ ಒಳಗೆ ಆಗಿರ್ತಾರೆ.
ಹ್ಮ್. ಹೌದು. ಇವತ್ತಿನ ಪತ್ರಿಕೆ ಒಳಗೆ ನೋಡ್ತೀವಿ ಸರ್. ಹೌದು. ಹ್ಮ್.
ಯಾರು ಕಂಡಾರ?
ಹೌದು. ಹೌದು.
ಎಷ್ಟೋ ಮಂದಿ ಮಕ್ಕಳು ಮಾಡ್ಕೊಂಡಾರ, ಎಷ್ಟೋ ಮಂದಿ ಅಬಾರ್ಷನ್ ಮಾಡ್ಕೊಂಡಾರ.
ಹೌದು.
ಇಂಥವ್ರು ಗೃಹಸ್ಥ ಜೀವನ ಹೆಂಗೆ ನಿಭಾಯಿಸ್ಯಾರ?
ಹ್ಮ್.
ಹೌದಾ? ಗೃಹಸ್ಥ ಜೀವನ ಹೆಂಗೆ ನಿಭಾಯಿಸ್ಲಿಕ್ಕೆ ಆಗ್ತದ?
ಸಂಕಲ್ಪ.
ಹ್ಮ್.
ಆದ ಕಾರಣ ಅದನ್ನು ನೋಡಿ ನೋಡಿ ಕೇಳಿ ಕೇಳಿ ಅವರ ವರ್ತನೆಯನ್ನು ನೋಡಿ ಭಾಳ ಅಡ್ಮಂಟ್ ಆಗ್ಯಾರ ಅವರೆಲ್ಲ. ಎಷ್ಟೋ ಮಂದಿ ನನ್ನ ಮಕ್ಕಳು ಮಾತು ಕೇಳ್ತಾ ಇಲ್ಲ, ನನಗೆ ಬೆಲೆ ಕೊಡ್ತಾ ಇಲ್ಲ, ಮತ್ತು ಅವು ಈಗೆಲ್ಲ ಇಂಜಿನಿಯರ್ ಆಗ್ಯಾರ, ಟೆಕ್ಕಿಗಳಾಗ್ಯಾರ, ಅವ್ರು ಬಂದಂಥ ಲಕ್ಷಗಟ್ಟಲೆ ಪಗಾರ ತೊಗೊಂತಾರ, ನಮ್ಗೆ ಕೊಡ್ತಾ ಇಲ್ಲ, ಇದೇ ಅಳಲನ್ನು ಅವ್ರು ತೋಡ್ಕೊತಾ ಇದ್ದಾರೆ. ಸೊ ನಮ್ಮ ಯುವ ಜನಾಂಗ ಅಧೋಗತಿಗೆ ಇಳಿದು ಬಿಟ್ಟದ, ಅದನ್ನು ರಿಪೇರಿ ಮಾಡಿಕೊಳ್ಳಿಕ್ಕೆ ಯಾರಿಗೂ ಆಗ್ತಾ ಇಲ್ಲ. ಆದ್ರೆ ಒಂದೇ ಒಂದು ಆಶಾಕಿರಣ ಏನಪ್ಪಾ ಅಂದ್ರೆ ಯೋಗ, ಯೋಗಮಯ ಜೀವನ. ಯಾವಾಗ ಯೋಗಮಯ ಜೀವನವನ್ನು ನೀವು ಎಂಟರ್ ಹಾಕಿರಿ, ಇದೆಲ್ಲ ಎಷ್ಟು ಬಾಲಿಶದ ಸಂಸಾರಿಕ ಲೋಕ, ಲೌಕಿಕ ಪ್ರಜ್ಞೆಗಳು ಎಷ್ಟು ಬಾಲಿಶದ ಒಂದು ಗೊತ್ತಾಗತ್ತೆ. ಅವಾಗ ಮತ್ತೆ ನೀವು ಸರಿ ಹಾದಿಗೆ ಬರ್ಬೋದಾಗಿದೆ. ಇಂಥದ್ದೊಂದು ಸಂದೇಶವನ್ನು ಕೊಟ್ಟು ಈ ಎಪಿಸೋಡಿಗೆ ವಿರಾಮ ಹೇಳ್ತೇನೆ. ಶ್ರೀ ಗುರುದೇವ್ ಸುಖಿ ಬಾಬಾ.
ನಮಸ್ಕಾರ.